ಎಲ್ಲೋದ್ರೂ ಹೇಳೋದೊಂದೇ, ನಮ್ಮ ಹತ್ರ ಆಲ್ರೆಡಿ ಇಷ್ಟು ಬ್ರ್ಯಾಂಡ್ ಐತೆ, ನಿಮ್ಮ ಬ್ರ್ಯಾಂಡ್ ಯಾವ ಲೆಕ್ಕ, ಹೊಸ ಬ್ರ್ಯಾಂಡ್ ಅಂದಮೇಲೆ ಇದೆಲ್ಲ ಇದ್ದಿದ್ದೆ. ರಾತ್ರಿ 1 ಗಂಟೆಗೆ ಕೊತ್ತಂಬರಿ ಸೊಪ್ಪು ತರಕ್ಕೆ ಹೋದಾಗ,
100 ಕೋಟಿ ಗಾಡಿ ಇದು.
ಏ ಸಾಮಾನ್ಯದ ಮೊಟ್ಟೆ ಅಲ್ಲಪ್ಪ, ಡೈನೋಸರ್ ಮೊಟ್ಟೆ ಅಲ್ಲ.
ಈ ಗಾಡಿ ಆಚೆ ಬಂದ್ರೆ ಆಕ್ಟಿವಾ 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 ಅಂತ ಹುಡುಗಿರೆಲ್ಲ ಹಿಂಗ್ ಸುತ್ತ ಹಾಕೊತಾರೆ.
ಅಯ್ ಬಿದೋಗ್ಬಿಟ್ಟಿಯೋ, ಅಯ್ ಬಿದೋಗ್ಬಿಟ್ಟು ಅಂದ್ಬಿಡು.
ಹುಷಾರ ಹುಷಾರ.
ಕಾಪಾಡಿ ನನ್ನ ನೀವೇ, ನಾನಿನ್ನು ಚಿಕ್ಕವನು.
ಎಲ್ಲರಿಗೂ welcome. ಇವತ್ತು ಡೇ 3, ಮೂರನೇ ವ್ಲಾಗು. ಇವತ್ತು ಟೈಮ್ 11 ಗಂಟೆ. ಇವಾಗ ಎದ್ಬಿಟ್ಟು ಡೈರೆಕ್ಟ್ ಕೆಲಸ. ಎದ್ಬಿಟ್ಟು ಆ ಕಡೆ ಈ ಕಡೆನೂ ನೋಡಿಲ್ಲ, ಡೈರೆಕ್ಟ್ ಕೆಲಸ. ಆರ್ಡರ್ಸ್ ಇತ್ತು, ಸೊ ಶಿಪ್ಪಿಂಗ್ ಆಗ್ತಾ ಇದ್ದೀನಿ. ನೋಡಿ ಇಲ್ಲಿ ಇಲ್ಲಿ ಪ್ಯಾಕ್ ಆಗುತ್ತೆ. ಎದ್ದಿದ ತಕ್ಷಣ ದೇವ್ರ ಫೋಟೋನೂ ನೋಡಿಲ್ಲ, ಡೈರೆಕ್ಟ್ ಸಿಸ್ಟಮ್ ನೋಡ್ತಾ ಇದ್ದೀನಿ. ಕಸ್ಟಮರ್ಸೇ ನಮ್ಮ ದೇವರು ಅಂತ.
ಎಸಿ ನೋಡ್ರಿ, ಎಸಿ ಎಸಿಯಿಂದ ಎಸಿಯಿಂದ
ನೋಡಿ, ನಾನು ವ್ಲಾಗ್ ನೋಡ್ಕೊಂಡು ಬಂದವ್ರೆ. ಇಷ್ಟು ದಿನ ಊಕೋ ಚಾಕ್ಲೇಟ್ಸಿಗೆ ಫ್ಯಾನ್ ಆಗಿದ್ರು, ಇವಾಗೆಲ್ಲ ವ್ಲಾಗ್ಸಿಗೆ ಫ್ಯಾನ್ ಆಗ್ಬಿಟ್ಟವ್ರೆ.
ಇವಾಗ ನೋಡ್ರಿ, ವೆಂಕಿ ಬ್ರೋ ಮನೆಗೆ ಎಂಟರ್ ಆಗ್ತಾ ಇದೀವಿ.
ನನ್ನ ನೋಡ್ಕೊಂಡು ಅವರು ವ್ಲಾಗ್ ಮಾಡ್ತವ್ರು ನೋಡಿ ಗೈಸ್.
ನೋಡಿ ಬ್ರೋ, ಬ್ರೋ ಏನ್ ಬ್ರೋ, ಎಲ್ಲಿ ಬ್ರೋ?
ಕಾಪಿ ರೈಟ್ ಕೊಡ್ತೀನಿ ಇವ್ರಿಗೆಲ್ಲ ನಾನು. ಎಗ್ ರೈಸ್ ಮಾಡೋಕ್ಕೆ ಐಟಮ್ ತರಕ್ಕೆ ಹೋಯ್ತೀವಿ, ಮೊಟ್ಟೆ ತರಕ್ಕೆ ಹೋಯ್ತಿದ್ದೀವಿ ಅಲ್ವೇನಾ?
ಎಸ್ ಬ್ರೋ, ಬನ್ರಿ
ನಾನು ಇವಾಗ ಪರ್ಸ್ನಲ್ ಡ್ರೈವರ್ನ ಇಟ್ಕೊಂಡಿದ್ದೀನಿ ನನಗೋಸ್ಕರ.
ಬ್ರೋ, ಬನ್ನಿ ಬ್ರೋ. ನಾವು ಈ ಗಾಡಿಯಲ್ಲಿ ಹೋಗ್ತಿಲ್ಲ ಗೈಸ್, ಇವಾಗ ಆ ಗಾಡಿ.
ಇನ್ನು ಒಂದು ಹೊಸ ಗಾಡಿನೂ ತೊಗೊಂಡೆ ನಿನ್ನೆ. ಇದು ಆ್ಯಕ್ಟಿವಾ 7G ಅಂತ ಗಾಡಿ.
ಏನಿಲ್ಲ, ಜಸ್ಟ್ 20 lakhs ಕೊಟ್ಟಿದ್ದೀವಿ ಗಾಡಿಗೆ. 20 lakhs ಬೇಕಾದ್ರೆ ತಗೊಳ್ಳಿ.
ಇದು ಸಾಮಾನ್ಯದ ಆ್ಯಕ್ಟಿವಾ ಅಲ್ಲ, ಇದು ಸಾಮಾನ್ಯದ ಗಾಡಿ ಅಲ್ಲ.
ಗಾಡಿ ಇದು 40ರ ಮೇಲೆ ಹೋಗಲ್ಲ.
ಆಹಾ ಅಲ್ಲ, ಡಾಗ್ ಸತೀಶ್ ಹೇಳ್ತಾರಲ್ಲೋ, ಯಾವುದೋ ದೇಶ ಅದು, ಅದೇ ಅದೇ ದೇಶ
100 ಕೋಟಿ ಗಾಡಿ ಇದು. ಈ ಗಾಡಿ ಆಚೆ ಬಂದ್ರೆ,
ನೋಡಿ. ಅಷ್ಟು ಡೌಟ್ ಇದ್ರೆ ಇಲ್ಲಿ ನೋಡಿ, ಬ್ರ್ಯಾಂಡ್ ನೋಡಿ. ಈ ಹೆಸರು ಎಲ್ಲಾದ್ರ ನೋಡಿರ್ತೀರ ನೀವು, ಎಲ್ಲೂ ನೋಡಿರಲ್ಲ.
ಈ ಗಾಡಿ ಆಚೆ ಬಂದ್ರೆ Activa Activa
Harsha Harsha
Activa Activa
Harsha Harsha.
Activa ಅಂತ ಹುಡುಗಿರೆಲ್ಲ ಹಿಂಗ್ ಸುತ್ತ ಹಾಕೊತಾರೆ. ನಿಮ್ಗೆಲ್ಲ ಗೊತ್ತಿಲ್ಲ ಈ ಆಕ್ಟಿವಾ ಗಾಡಿ ಮೈಮೆ.
ಈಗ ಆಕ್ಟಿವ್ ಆಗಿ ಹಾಕೋ ಪೆಟ್ರೋಲು ಫ್ಯೂಲ್ದು ಇದು ಜೆಟ್ಗೆ ಹಾಕ್ತಾರಲ್ಲ
ಹಾ, ಅದೇ ಫ್ಯೂಲ್ ಹಾಕ್ಸೋದು ನಾನು ಡೈಲಿ 1000 ರೂಪಾಯಿ 1 ಲೀಟ್ರಿಗೆ. ನನ್ನ ಕಷ್ಟ ಯಾರಿಗೆ ಹೇಳೋಣ? ನೋಡಿ ಫ್ರೆಂಡ್ಸ್, ನಾವು ಆಕ್ಟಿವಾ ಜೊತೆ ಇವ್ರ ಜೊತೆ ರೇಸ್.
ರೇಸಿಂಗು. ಅಯ್ ಬಿದೋಗ್ಬಿಟ್ಟಿಯೋ, ಅಯ್ ಬಿದೋಗ್ಬಿಟ್ಟು ಅಂದ್ಬಿಡು ಸಾಕು.
ಹುಷಾರ ಹುಷಾರ.
ಇಲ್ಲೇ ಕಣ, ಇಲ್ಲೇ.
ಸುಂದರ ಸುರ ಸುಂದರ.
ಹಾ, ನೀನೇ ವಿನ್ನರ್.
ಏಯ್ ವಿನ್ನರ್, ಕಂಗ್ರ್ಯಾಚುಲೇಷನ್ಸ್. ಮನೆಗೆ ಬಾ, ಚಾಕ್ಲೇಟ್ ಕೊಡ್ತೀನಿ. ರೂಪಾಯಿ ಅಂತ ಒಂದು ಮೊಟ್ಟೆ ನಾನು ಹೋದ್ ಸತಿ ತೊಗೊಂಡಾಗ 6.5 ರೂಪಾಯಿ ಆಯಿತು ಫ್ರೆಂಡ್ಸ್. ಏನು ಮಾಡೋಣ?
ಏಯ್ ಡೈನೋಸರ್ ಮೊಟ್ಟೆ ಕಣೋ.
ಓ ಸಾರಿ ಫ್ರೆಂಡ್ಸ್, ನಾನು ಚಿಕನ್ ಮೊಟ್ಟೆ
ನೋಡಿ ಅಲ್ಲಿ ಬ್ಲಡ್ ಡೊನೇಟ್ ಮಾಡ್ತವ್ರೆ. ಇವಾಗ ನಾವು ಹೋಗಿ ಬ್ಲಡ್ ಕೊಡ್ತೀವಿ. ಅಕ್ಷತ್ ಕೊಡ್ತಾನೆ ಅಲ್ವೇನೋ?
ಫ್ರೆಂಡ್ಸ್. ನಾನು ಕೊಟ್ಟು 3 ತಿಂಗಳು ಆಗಿಲ್ಲ ಫ್ರೆಂಡ್ಸ್, 1.5 ತಿಂಗಳಾಗೈತೆ. ಇನ್ನು 1.5 ತಿಂಗಳಾದ್ಮೇಲೆ ನಾನು ಪಕ್ಕಾ ಕೊಡ್ತೀನಿ.
ಬರ ಇನ್ನೊಂದ್ಸಲ ಕೊಡ್ತಾನೆ.
ಇವಾಗ ಕೊಡಂಗಿಲ್ಲ ಫ್ರೆಂಡ್ಸ್, ರೂಲ್ಸ್ ಪ್ರಕಾರ. ಅವರೇ ಇಸ್ಕೊಳಲ್ಲ, ನಾನು 3 ತಿಂಗಳು ಮುಂಚೆ ಕೊಟ್ಟಿದ್ದೀನಿ ಅಂದರೆ.
ಇವನ್ದೇಂತ ಕೇಸ್ಕೊಳ್ಳಲ್ಲ ಅಂದ್ರೆ ಇವನ್ ಬೇಡ ಬಿಡ್ರಿ ಒಳ.
ಇವನ್ ಬ್ಲಡ್ ಏಂತಕ್ಕೆ ಇಸ್ಕೊಳಲ್ಲ ಅಂದ್ರೆ ಇವನ್ದು ಲಂಗ್ಸ್ ತುಂಬಾ ಕ್ಲೀನ್ ಆಗೈತೆ, ಅದಕ್ಕೆ ಅರ್ಥ ಮಾಡ್ಕೊಳ್ಳಿ.
ಮಚ್ಚಿ ಹಾಕಿಕ್ಕಿಯ ಮಚ್ಚಿ,
ಅರ್ಥ ಆಯ್ತು ಅನ್ಸುತ್ತೆ.
ಅರ್ಥ ಆಗುತ್ತೆ.
ಹಾಕ್ತೀನಿ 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 ಹಾಕ್ತೀನಿ. ಹಾಕ್ಬಾರ್ದಂದ್ರೆ 1000 ರೂಪಾಯಿ ಕೊಡು.
ಆಮೇಲೆ ನೀನೇ 200 ರೂಪಾಯಿ ಕೊಡು.
ಅವರು ಚಾಕ್ಲೇಟ್ ತರಕ್ ಹೋಗಿದ್ರು,
ಚಾಕ್ಲೇಟು?
ಮೊಟ್ಟೆ ತರಕ್ ಹೋಗಿದ್ರು, ತಗೊಂಬಂದ್ರು ಇವಾಗ.
ಏ ಸಾಮಾನ್ಯದ ಮೊಟ್ಟೆ ಅಲ್ಲಪ್ಪ, ಡೈನೋಸರ್ ಮೊಟ್ಟೆ.
ನೋಡಿ
ಒಂದು ಮೊಟ್ಟೆ 1 ಕೋಟಿ ರೂಪಾಯಿ.
ನಮ್ಮ ಒಬ್ರು ಎಂತೆಂತ ಮೊಟ್ಟೆನ ತರ್ತಾರೆ
1 ಕೋಟಿ ರೂಪಾಯಿ ಕೊಟ್ಟು ಒಂದು ಮೊಟ್ಟೆ ತಂದಿದ್ದೀನಿ.
ನೋಡ್ರಿ. ಅದಕ್ಕೆ ಹೇಳೋದು
ಹಾ,
6 ರೂಪಾಯಿನಾ? ನಮ್ಮ ಬ್ರೋ 8 ರೂಪಾಯಿ ಕೊಡ್ತಾ ಇದ್ದಾರೆ.
ಏ ಡೈನೋಸರ್ ಮೊಟ್ಟೆ ಕಣೋ.
ಏ ನಿಜವಾಗ್ಲೂ ಡೈನೋಸಾರ್ ಮೊಟ್ಟೆ. ಆ ಚೇಪ್ ನೋಡು ಬಾ ಇಲ್ಲಿ ನೋಡಿ, ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ನೋಡಿ, ಇದು ದಪ್ಪ ಇದೆ. ನಮ್ಮ 6 ರೂಪಾಯಿ ಮೊಟ್ಟೆ ಸಣ್ಣ ಇರುತ್ತೆ, ಸಣ್ಣ ಇರುತ್ತೆ.
ಯೂನಿಕ ಮೊಟ್ಟೆ, ಯೂನಿಕ ಮೊಟ್ಟೆ, ಯೂನಿಕ ಸಣ್ಣ ಇರುತ್ತೆ, ಡೈನೋಸರ್ ದಪ್ಪ ಇರುತ್ತೆ.
ರಾತ್ರಿ 1 ಗಂಟೆಗೆ ಕೊತ್ತಂಬರಿ ಸೊಪ್ಪು ತರಕ್ ಹೋದಾಗ ಕಾಲ್ ಮೆಡಿದ್ವಿ, ಬಿದ್ದೋ.
ಹಾ
ಅದೇನ್ ಹಿಡಿದ್ವಿ ಅಂತ ನೋಡಿದ್ರೆ ಮಣ್ಣೊಳಗಡೆ ಈ ಮೊಟ್ಟೆ ಸಿಕ್ತು.
ಹಾ
ನೋಡಿದ್ರೆ ಅದು ಡೈನೋಸರ್ ಮೊಟ್ಟೆ ಅಂತೆ. ಅದಕ್ಕೆ ಇವಾಗ ಅದರಲ್ಲಿ ಎಗ್ ರೈಸ್ ಮಾಡೋಣ. ಅಂಗಡಿಯಿಂದ ಪೆಪ್ಪರ್ ಪುಡಿ ತಂದ್ವಿ. ಇದ್ರಲ್ಲಿ ಪುಡಿ ಐತೆ ಅಂದ್ರೇನೆ ಗೊತ್ತಾಗಲ್ಲ, ಪುಡಿನೇ ಇಲ್ಲ ಅನ್ಸುತ್ತೆ. ಬರೀ ಪ್ಯಾಕೆಟ್ಗೆ 10 ರೂಪಾಯಿ ಕೊಟ್ಬಿಟ್ಟು ಬಂದಿದ್ದೀವಿ. ಪುಡಿ ತರಕ್ ಹೋಗ್ಬೇಕು ಇವಾಗ ತಿರ್ಗಾ. ಇವಾಗ ಎಗ್ ರೈಸ್ ಮಾಡ್ತಾ ಇದೀವಿ. ಎಗ್ ರೈಸ್ ಮಾಡ್ತಾ ಇದೀವಿ. ಎಗ್ ರೈಸ್ಗೆ ಏನೇನು ಬೇಕು ಅಂತ ಎಲ್ಲ ಕಟ್ ಮಾಡಿಕೊಂಡು ಆಮೇಲೆ ಮಾಡೋದು. ನಾನು ಎಷ್ಟೇ ಕಷ್ಟಪಟ್ರು ಫಾಲೋವರ್ಸ್ ಆಗ್ತಾಯಿಲ್ಲ. 37K stop ಆಗಿಬಿಟ್ಟಿದೆ. ಯೂಟ್ಯೂಬಲ್ಲೂ ವ್ಯೂಸ್ ಬರ್ತಾಯಿಲ್ಲ. ಸಬ್ಸ್ಕ್ರೈಬ್ ಮಾಡ್ತೀನಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ. ಇದೆಲ್ಲ ನಾನು ಬೇಕು ಬೇಕು ಅಂತ ಹೇಳ್ತಾ ಇದ್ದೀನಿ ಅನ್ಕೋಬೇಡ್ರಿ. ಈರುಳ್ಳಿ ಕಟ್ ಮಾಡ್ತಿದ್ದೆ, ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಹಂಗೆ ಒಂದೆರಡು ಎಮೋಷ್ನಲ್ ಡೈಲಾಗ್ ಹಾಕೋಣ, ಸ್ಟಾರ್ಟಿಂಗ್ ಇಂಟ್ರೋಗೆ ಬೇಕಾಯ್ತದೆ ಅಂದ್ಬಿಟ್ಟು ಒಂದೆರಡು ಡೈಲಾಗ್ ಹೊಡೆದೆ ಅಷ್ಟೇ. ಫಾಲೋವರು ಅಂದರೆ ಫಾಲೋಯಿಂಗ್ ಮಾಡ್ತೀರಾ ನೀವು, ಇಷ್ಟ ಆದರೆ ತಾನೇ ಮಾಡ್ತೀರಾ. ನಾನು ಕಂಟೆಂಟ್ ಕೊಡೋದು ನನ್ನ ಜವಾಬ್ದಾರಿ ಅಲ್ವಾ. ಈರುಳ್ಳಿ ಕಟ್ಟಾಯಿತು. ಇವಾಗ ನೆಕ್ಸ್ಟು ಅಡುಗೆ ಮಾಡಿಬಿಟ್ಟು ತಿನ್ಬಿಟ್ಟು ಶೂಟ್ ಮಾಡೋಕೆ ಹೋಗೋಣ. ನೋಡಿ ಇವಾಗ ಎಲ್ಲ ರೆಡಿ ಆಯಿತು. ಇವಾಗ ಎಗ್ ರೈಸ್ ಮಾಡೋಣ. ನನ್ನ ಫ್ಯಾನ್ಸ್ ಮನೆಗೆ ಬಂದಿರೋ ಖುಷಿಗೆ ಎಗ್ ರೈಸ್ ಮಾಡ್ತೀನಿ. ನೋಡಿ ನಿಮ್ಗೆ ಎಗ್ ರೈಸ್ ಮಾಡೋದು ಒಂದು ಟ್ರಿಕ್ ಹೇಳ್ಕೊಡ್ತೀನಿ. ಮೊಟ್ಟೆನ ಈ ಥರ ಆಗಿದ ತಕ್ಷಣನೇ ಅನ್ನ ಹಾಕ್ಬೇಕು, ಫುಲ್ಲು ಡ್ರೈ ಮಾಡಬಾರ್ದು. ಅವಾಗ ಅನ್ನಕ್ಕೆ ಮೊಟ್ಟೆದು ಟೇಸ್ಟ್ ಹಿಡಿಯಲ್ಲ. ಗಮ್ ಅಂತೈತೆ ಫ್ರೆಂಡ್ಸ್.
ಯಾರೋ ಪ್ಲೀಸ್ ಮನೆ ಹತ್ರ ಬರಕ್ಕೆ ಹೋಗ್ಬೇಡ್ರಿ, ಗಾಡಿ ನಿಲ್ಸಕ್ಕೆ ಜಾಗ ಇಲ್ಲ.
ಸ್ಕೆಚ್ಚು ಹಾಕ್ತಾನೆ ಜೈ.
ನಮ್ಮ ಟ್ರಾಫಿಕ್ ಪೊಲೀಸ್ಗೆ ಹೇಳಿದ್ದೀವಿ, ಮೀಟಪ್ ಅರೇಂಜ್ ಮಾಡ್ತೀವಿ.
ನಮ್ಮ ಮನೆ ಹತ್ರ ಬಂದರೆ ನನಗೇನಾದ್ರೂ ಗಿಫ್ಟ್ ತೊಗೊಂಬರ್ಬೇಕು ಅನ್ಸಿದ್ರೆ ನಿಮಗೆ ದಯವಿಟ್ಟು ಗಿಫ್ಟ್ ಏನೂ ತರಬೇಡಿ, ಒಂದು ಪ್ಲೇಟ್ ಬಿರಿಯಾನಿ ತಗೊಬನ್ನಿ.
ಕಬಾಬ್ ತಗೊಬನ್ನಿ, ವರ್ಷ ಪೂರ್ತಿ ಕಬಾಬ್ ತಿನ್ಬೇಕು ನಮ್ ವೆಂಕಿ.
ಇಲ್ಲ ಬಿರಿಯಾನಿ ತಗೊಬನ್ನಿ. ನನಗೆ ಬಿರಿಯಾನಿ ಅಂದರೆ ಒಂಥರ ಎಮೋಷನ್, ಅದೊಂಥರ ಏನು ಬೇಕಾದ್ರೂ ಬಿಟ್ಟಿರ್ಬೋದು, ಬಟ್ ಬಿರಿಯಾನಿ is emotion.
ಸ್ವಲ್ಪ ಈ ಲೈನ್ನ ಸ್ಪೆಸಿಫೈ ಮಾಡ್ಕೊಳ್ರಿ ವ್ಲಾಗಲ್ಲಿ, ನಾವು ಕಾಲೇಜಲ್ಲಿ ಮಾತಾಡ್ತೀವಿ ಇದ್ರ ಬಗ್ಗೆ.
ಇದು ಬಾಣ್ಲಿಲಿ ಮಾಡ್ಬೇಕು ಆ್ಯಕ್ಚುಲಿ ಎಗ್ ರೈಸ್ನ. ನಮ್ಮ ಮನೇಲಿ ಬಾಣ್ಲಿ ಇಲ್ಲಿ ಎಣ್ಣೆ ಹಾಕೈತೆ, ಇನ್ನೊಂದು ಎಲ್ಲೈತೆ ಗೊತ್ತಿಲ್ಲ, ನಮ್ಮ ಊರಿಗೆ ಹೋಗೋರಲ್ಲ.
ಸೊ ನಾವು ಬ್ಯಾಚುಲರ್ಸ್ ಆಗಿದ್ದೀವಿ ಇವಾಗ.
ನೀನು PUಲಿ ಡ್ಯಾನ್ಸ್ ಆಡಿದ್ದೇನಾ?
ಸ್ಕಿಟ್ಟು ಮಾಡಿದ್ನಲ್ಲ.
ಏನು ಸ್ಕಿಟ್ ಮಾಡಿದ್ದೆ?
ತಾತನ್ ಸ್ಕಿಟ್ ಮಾಡಿರ್ಲಿಲ್ವಾ?
ಆ್ಯನಿವಲ್ ಡೇ ದಿನ
ಹಾ, ನಿಮ್ ಶಿಲ್ಪಾರ್ ಜೊತೆ, ಶಿಲ್ಪಾ ಅವಿನಾಶು.
ನೋ ಮಚ್ ಬ್ರೋ, ನೀವು ಹುಡುಗಿರ್ ಜೊತೆನೇ ಮಾಡೋದು ಸ್ಕಿಟ್ಟು ಬ್ರೋ?
ಒಳ್ಳೆ ಮಾಡೇ ಇರ್ಲಿಲ್ಲ, ನಾವು ಹುಡುಗರೇ ಮಾಡಿದ್ದು.
ಅವನ ಹುಡುಗರ ಜೊತೆನೆ ಮಾಡೋದು.
ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ.
ಅಯ್ಯೋ.
ನೋಡಿ ಫ್ರೆಂಡ್ಸ್, ರೆಡಿ ಆಯಿತು ಎಗ್ ರೈಸ್. ಹಂಗೆ ಗಮ್ಮು ಗಮ್ಮು ಹಂಗೆ ಎಳ್ಕೊಳ್ರಿ ಫ್ರೇಗ್ನೆನ್ಸ್.
ಇವಾಗ ಮಾಡೋದೇ ಬನಾನಾ ಕಬಾಬು. ನೋಡಿ ಇವಾಗ ಅಡುಗೆ ರೆಡಿ ಆಯಿತು. ನೋಡಿ ಇಲ್ಲಿ egg rice plus kebab plus
Hi friends,
Hi guys,
friends ಎಲ್ಲರೂ ಇದ್ದೀವಿ. ಒಳ್ಳೆ ಪಾರ್ಟಿ ಥರ ಅಲ್ಲ, ಜಸ್ಟ್ ಹಂಗೆ ಊಟ ಮಾಡ್ತಾಯಿದ್ದೀವಿ ಅಷ್ಟೇ.
mini party.
ಹಾಂ, ಪಾರ್ಟಿ ಅನ್ಕೋಬೇಡಿ ಆಮೇಲೆ.
ಇದು ಹೂಕೋ ಅಡಿಗೆ.
ನೋಡಿ ಕಬಾಬ್ ತಿಂತವ್ರೆ, ಬನಾನಾ ಕಬಾಬು. ನಾನೇನು ಹೇಳಿಲ್ಲ ಅವ್ರಿಗೆ, ಮ್ಯೂಟ್ ಮಾಡು.
ಕಾಪಿ ರೈಟ್ಸ್ ಬರುತ್ತೆ, ಮ್ಯೂಟ್ ಮಾಡಲ್ಲ.
ನಾನು ಅವ್ರಿಗೇನು ಹೇಳ್ಕೊಟ್ಟಿಲ್ಲ ಚೆನ್ನಾಗೈತೆ ಅಂತ ಹೇಳಿ ಅಂತ. ಆನೆಸ್ಟ್ ರಿವ್ಯೂ ಕೊಡಿ ಬ್ರೋ.
ಸೂಪರ್ ಆಗಿದೆ ಬ್ರೋ, ಮಾತ್ರ ಆನೆಸ್ಟ್ ಆಗಿ ನೀವು Next level.
ನಿಜವಾಗ್ಲೂ ಬ್ರೋ ಸಖತ್ತಾಗಿದೆ.
Egg rice ತಿನ್ನು ನೋಡಿ, ಎಗ್ ರೈಸ್ ಚೆನ್ನಾಗೈತಾ ಇಲ್ವಾ ಗೊತ್ತಿಲ್ಲ.
ಬ್ರೋ, ಸಖತ್ತಾಗಿದೆ.
ಎಗ್ ರೈಸ್ ಕೂಡ ಚೆನ್ನಾಗಿದೆ ಬ್ರೋ, ಎರಡು ಮಸ್ತು
ಕಾಂಬಿನೇಷನ್ ಮಾತ್ರ ಮಸ್ತು ಬ್ರೋ.
ಮಸ್ತಾಗಿದೆ ಬ್ರೋ.
ನಿಮಗೂ ಯಾರಿಗಾದ್ರೂ ಬೇಕಂದರೆ ಕಮೆಂಟ್ ಮಾಡಿ ಮಾಡಿ ಕಟ್ ಕಳಿಸ್ತೀನಿ.
Huco chocolate.in order ಮಾಡಿ.
ಎಗ್ ರೈಸ್ ಕಬಾಬ್ ಕಾಂಬೋ. ಇವಾಗ ತಿಂದೆಲ್ಲ ಆಯಿತು. ಇವಾಗ ಇವರು ಮನೆಗೆ
Bye bro,
Bye bro, bye
ಹೋಯ್ತವ್ರೆ. ಬಾಯ್ ಬಾಯ್, ಸಿಗೋಣ.
bye bro, ಸಿಗೋಣ. ಕಾಲೇಜಿಗೆ ಬನ್ನಿರಿ, EVS ಓದ್ಕೊಳ್ರಿ. ಸೋಮವಾರ EVS.
EVS okay, bye bye.
bye bro.
ಗಾಡಿ ನೋಡಿ ಮಾತ್ರ
ಒಂದು ಹೆಲ್ಮೆಟ್ ನೋಡ್ರಿ, ಹೆಲ್ಮೆಟ್ ಒಳಗಡೆ ಏನಿಲ್ಲ, ಬಿಚ್ಚು
ಏ ಐತೆ.
ಐತಾ? ಒಳ ಆಚೆನೇ ಏನೂ ಇಲ್ಲ, ಒಳಗಡೆ ಎಲ್ಲ ಐತೆ.
Activa Activa Activa.
Scooter ಅಂದ್ರೆ ಆಕ್ಟಿವಾ.
ಅವ್ನು ಅವಾಗಲೇ ಹೇಳ್ದ. ಎಷ್ಟು ಕೊಟ್ಟಿದ?
ಈಗ ಇವಾಗ ನೋಡ್ರಿ ಫ್ರೆಂಡ್ಸ್, ಗಾಡಿ ಆಚೆ ಹೋಗ್ತಾ ಇದೆ, ಹುಡುಗಿರು ಫುಲ್ಲು ಸುತ್ತಾಕೋತಾರೆ. ನಾವು ಅಲ್ಲಿ ಗೇಟ್ ತೊಳ್ಬೇಕಷ್ಟೇ.
Activa Activa Activa.
Activa Activa Activa. ಸರಿ friends, bye
Bye bye bye.
bye bro, bye bro.
Bye friend.
ಇವಾಗ ಸ್ನಾನ ಮಾಡಿಕೊಂಡು ನಮ್ಮ ಊಕೋ ಚಾಕ್ಲೇಟ್ಸ್ದು ರೀಲ್ ಶೂಟ್ ಮಾಡೋಕೆ ಹೋಗೋಣ.
ನೋಡಿ, ನಮ್ಮದು ಕೊರಿಯರ್ ಬಂದವ್ರೆ. ಕೊರಿಯರ್ ಅವರು ಅದು ರೆಡಿ ಆಗಿತ್ತು, ಪ್ಯಾಕ್ ಮಾಡಿ ಇಟ್ಟಿದ್ವಿ. ಇಲ್ಲಿ ಬರೋ ಆರ್ಡರ್ಸ್ನೆಲ್ಲ ಪ್ಯಾಕ್ ಮಾಡಿ ಇಟ್ಟಿರ್ತೀವಲ್ಲ, ಅದನ್ನು ಕೊರಿಯರ್ ಅವ್ರು ಬಂದು ಎತ್ಕೊಂಡು ಹೋಗ್ತಾರೆ. ನೋಡಿ, ಅಲ್ಲಿ ಇಟ್ಟಿರ್ತೀವಿ. ಇದು ಹೆಂಗೆ ವರ್ಕ್ ಆಗುತ್ತೆ ಗೊತ್ತಾ? ಇಲ್ಲಿ ಬಾರ್ಕೋಡ್ ಇದೆಯಲ್ಲ, ಈ ಬಾರ್ಕೋಡು ಇದನ್ನು ಸ್ಕ್ಯಾನ್ ಮಾಡಿ ಅವ್ರು ತಂದು ತೊಗೊಂಡೋಗ್ತಾರೆ. ಇಷ್ಟೇ ಇವತ್ತಿಂದ ಆರ್ಡರ್ಸು. ನಾನು ಸ್ನಾನ ಮಾಡಿ ರೆಡಿಯಾಗಿದ್ದೀನಿ. ಇವಾಗ ಹೋಗೋಣ ವೀಡಿಯೋ ಮಾಡೋಕ್ಕೆ. ಇವತ್ತಿನ ವೀಡಿಯೋ ಏನು ಟಾಪಿಕ್ ಅಂದರೆ, ನಾವು ಅಂಗಡಿಗಳಿಗೆ ಹೋಗ್ಬಿಟ್ಟು ಚಾಕ್ಲೇಟ್ಸು ನಮ್ದು ಈ ಥರ ಒಂದು ಬ್ರ್ಯಾಂಡ್ ಇದೆ, ತೊಗೊತೀರಾ, ಸಪೋರ್ಟ್ ಮಾಡ್ತೀರಾ ಅಂತೆಲ್ಲ ಕೇಳಿಕೊಂಡು ಎಷ್ಟು ಅಂಗಡೀಲಿ ತೊಗೊತಾರೆ, ಎಷ್ಟು ಅಂಗಡೀಲಿ ತೊಗೊಳ್ಳಲ್ಲ, ಎಷ್ಟು ರಿಜೆಕ್ಟ್ ಮಾಡ್ತಾರೆ, ಎಷ್ಟು ಎಕ್ಸೆಪ್ಟ್ ಮಾಡ್ತಾರೆ ಅಂತ ಒಂದು ಕಂಟೆಂಟ್, ಒಂದು ಟಾಪಿಕ್ಕು ವೀಡಿಯೋದು. ಸೊ ನನಗೊಂಥರ ಮಾತಾಡೋಕ್ಕೆ ಜನಗಳ ಹತ್ರ ಇವತ್ತು ಮಾತಾಡ್ಸೋಣ ಬನ್ನಿ. ಇವಾಗ ಅಂಗಡಿಗೆ ಹೋಗೋಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಆ ಬಾಕ್ಸಲ್ಲಿ ಅಷ್ಟು ಚಾಕ್ಲೇಟ್ ಎತ್ಕೊಂಡಿದ್ದೀವಿ. ಎಲ್ಲ ಮೂರು ಮೂರು ಪೀಸ್ ಅಂದರೆ ಒಂದು 20 ಚಾಕ್ಲೇಟ್ ಹತ್ತತ್ರ ಎತ್ಕೊಂಡಿದ್ದೀವಿ. ತಗೊತಾರ ಇಲ್ವಾ ಅಂತ ಗ್ಯಾರಂಟಿನೇ ಇಲ್ಲ, ಬಟ್ ನಂಬಿಕೆ ಮೇಲೆ, ನಮ್ಮ ನಂಬಿಕೆ ಮೇಲೆ, ನಮ್ಮ ಬ್ರ್ಯಾಂಡ್ನ ನಂಬಿಕೆ ಮೇಲೆ ಅಷ್ಟು ಚಾಕ್ಲೇಟ್ನ ನಾವು ಎತ್ಕೊಂಡಿದ್ದೀವಿ. ಇವಾಗ ವಿಜಯನಗರ ಬಂದಿದ್ದೀವಿ. ಒಂದು ಬೇಕ್ರಿ ನೋಡ್ತಾ ಇದ್ದೀವಿ. ಹಿಂದೆಗಡೆ ಒಂದು ಬೇಕ್ರಿ ಐತೆ, ಅಲ್ಲಿ ಕೊಡೋದ ಅಂತ ಪ್ಲ್ಯಾನಿಂಗ್ ಐತೆ. ನೋಡಿ, ಅವನೇ ಕರ್ಕೊಂಬಂದಿರೋದು. ವಿಜಯನಗರದಲ್ಲಿ ಸಿಗುತ್ತೆ ಅಂದರೆ ತಗೊತಾರೆ ಅಂತ. ಇಲ್ಲಿ ಹೋಗಿ ಶಾಪ್ಗೆ ಕೇಳೋಕೆ ಒಂಥರ ಆಗ್ತೈತೆ. ಹೋಗೋಣ ಬನ್ನಿ. ಇಲ್ಲೇ ಒಂದು ಅಂಗಡಿ ಮುಂದೆನೇ ನಿಂತಿದ್ದೀವಿ ಯಾವಾಗಿಂದನೂ. ಹೋಗಕ್ಕೆ ಭಯ ಆಗ್ತೈತೆ, ಏನು ಮಾಡೋದು ಗೊತ್ತಾಯ್ತಲ್ಲ, ಹೆಂಗೋಗಿ ಅಪ್ರೋಚ್ ಮಾಡೋದು ಅಂತ ಗೊತ್ತಿಲ್ಲ.
ಮಾಸ್ಕ್ ಹಾಕೊಂಡು ಹೋಗ್ಬೇಕು.
ಎರಡು ಅಂಗಡಿಗೆ ಹೋದ್ವಿ, ಎರಡು ಅಂಗಡಿಲೂ ಇಸ್ಕೊಂಡಿಲ್ಲ. ಇವಾಗ ಬೇರೆ ಕಡೆ ಬಂದಿದ್ದೀವಿ, ನೋಡೋಣ ಇಸ್ಕೊಂತಾರ ಇಲ್ವಾ. ಏನಂತ್ಯ, ಇಸ್ಕೋತಾರ ಇಲ್ವಾ? ಇಸ್ಕೋತಾರ ಇಲ್ವಾ?
ಟ್ರೈ.
ನೋಡಿ, ಚಾಕ್ಲೇಟ್ ಕೈಯಲ್ಲಿ ಇಟ್ಕೊಂಡು ಅಳಿತಾ ಇದೀವಿ, ಎಲ್ಲೂ ಇಸ್ಕೊಂತ ಇಲ್ಲ.
ಹೊಸ ವೆನ್ಯೂ, ಹೊಸ ವೆನ್ಯೂ ಕಾರು ಹೋಯ್ತು ಬಿಡು.
ಹಾಂ, ಏನು ಮಾಡೋದು, ಹೊಸ ಬ್ರ್ಯಾಂಡ್ ಅಲ್ವಾ ಬ್ರೋ? ಇಸ್ಕೋತಾರ ಇಸ್ಕೊಳಲ್ವಾ?
Next come back with OG taste.
Next ನಾವಾಗ ನಾವೇ ಬರಲ್ಲ, ಅವ್ರಾಗ ಅವರೇ ಬರಬೇಕು. ಆ ಥರ ಏನಾದರೂ ಮಾಡಬೇಕು ಅಲ್ವಾ? ಬಂದಿದ್ದೀವಿ ಮೂರನೇ ಅಂಗಡಿಲಿ ಇಸ್ಕೋತಾರ ಇಲ್ವಾ ನೋಡೋಣ. ಅಯ್ಯೋ ಅಯ್ಯೋ.
ಅಂಕಲ್, ನಮ್ಮದೊಂದು ಚಾಕ್ಲೇಟ್ ಬ್ರ್ಯಾಂಡ್ ಇದೆ, ನಾವೇ ಸ್ಟಾರ್ಟ್ ಮಾಡಿರೋದು. ಸೊ ಆನ್ಲೈನಲ್ಲೆಲ್ಲ ಸೇಲ್ ಮಾಡ್ತಾ ಇದ್ದೀವಿ. ಆನ್ಲೈನಲ್ಲಿ ಸ್ಟಾರ್ಟ್ ಮಾಡ್ತೀವಿ. ನಮ್ಮದೇ ಬ್ರ್ಯಾಂಡು ಡೈನೋಸರ್. ಮೂರನೇ ಅಂಗಡಿನೂ ರಿಜೆಕ್ಟ್ ಆಯಿತು. ಬನ್ನಿ ನೆಕ್ಸ್ಟ್ ಅಂಗಡಿಗೆ ಹೋಗೋಣ. ಇವಾಗ ನಾಲ್ಕನೇ ಅಂಗಡಿಗೆ ಬಂದಿದ್ದೀವಿ, ಇಲ್ಲಿ ಕೇಳೋಣ, ಇಟ್ಕೊಳ್ಳಿ.
Maybe Amul or Milky Mist.
ಹಾಂ.
ಹಂಗಿದೆ.
ಹಾಂ.
ಅದಕ್ಕೆಲ್ಲ so in that way we have to see how we can push.
ಹಾಂ.
ನೋಡಿ, ಇವಾಗ ಕ್ಯಾಂಪ್ಕೋ ಗೊತ್ತಲ್ಲ, ಎಷ್ಟು ಹಳೆ ಕಂಪನಿ, 50 years old company ಇದೆ.
ಹ್ಞೂ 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 ಹ್ಞೂ
ಅದನ್ನ ಮೂವ್ ಮಾಡೋಕ್ಕೆ ನಾನು ಒದ್ದಾಡ್ತೀನಿ. ನಾನು ಕಸ್ಟಮರ್ಗೆ ಹಳೆ ಕಂಪನಿ ಗೊತ್ತಾಗ್ಬಿಟ್ಟಿದೆ, ಅದು ಬಿಟ್ಟರೆ ಬೇರೆ ಯಾವುದು.
ಹ್ಞೂ.
ನೋಡಿ, ನಾನಿದೆ ಅವಕಾಶ ಕೊಡ್ತೀನಿ, which are companies come, but many people will not take.
ಹಾಂ.
That's the challenge ಹಂಗಿರೋದು. So ಇವಾಗ you see this Camedy.
ಹ್ಞೂ.
This brand is from Kerala.
Okay.
Okay, ಇವಾಗ ಬೆಂಗಳೂರು ಬಂದಿದ್ದಾರೆ ಅವರು.
ಹಾಂ.
ಬಟ್ ಇದು ಸುಮಾರು ಕಡೆ ನೋಡಿರ್ಬೋದು, ಇದು ಪ್ಲೇಸ್ಮೆಂಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ.
Taste is super. Milk ice cream, not a dessert.
ಹಾಂ ಹಾಂ
ಜನರಿಗೆ ಏನು ಗೊತ್ತು? ಕ್ವಾಲಿಟಿ ವಾಸ್ ಗೊತ್ತು.
ಹಾಂ.
But they are eating oil.
ಹಾಂ ಹಾಂ.
That's not ice cream. I hope you know that.
ಹಾಂ. Yeah.
It's frozen dessert.
ಹಾಂ.
So ಹಂಗಿರೋದು. ಅದಕ್ಕೆ ಬೇಕಾದ್ರೆ 6 ಪೀಸಸ್ ನೋಡ್ತೀನಿ ಹೆಂಗೆ ಹೋಗುತ್ತೆ ಏನು ಅಂತ.
ಹಾಂ ಹಾಂ.
I can give you chance.
ಇನ್ನೊಂದು ಅಂಗಡೀಲಿ ಇವಾಗ ತಗೊಂಡಿಲ್ಲ, ಬಟ್ ನಾವೇ ಎರಡು ಇಟ್ಟಿರಿ, ಯಾರಾದ್ರೂ ಬಂದು ತಗೊತಾರೆ ಅಂತ ಕಾನ್ಫಿಡೆನ್ಸಲ್ಲಿ ಹೇಳಿದ್ದೀವಿ. ಅಂಗಡಿ ನೋಡ್ಕೊಳ್ಳಿ, ಅಮೂಲ್ ಗ್ರೀನ್ ಅಂತ, ವಿಜಯನಗರ ಅತ್ತಿಗುಪ್ಪೆಯಲ್ಲಿರೋದು. ಇವಾಗ ಅಂಗಡಿಗೆ ಕೊಟ್ಟಿದ್ದೆ, ಬಟ್ ಅವ್ರು ಆಗಲೇ ತಗೊತವ್ರೆ ಆಲ್ರೆಡಿ. ನಮ್ಮ ಫಾಲೋವರ್ಸ್ ಅಂತೆ ಆಲ್ರೆಡಿ ಬಂದು ತಗೊಂಡ್ರು, ನಮಗೆ ಖುಷಿಯಾಗೋಯ್ತು.
ಏ ಜಿಂಕ ಜಿಂಕ ಜಿಂಕ.
ನೋಡಿ, ಫಸ್ಟು ಅಂಗಡಿಯಿಂದ ಸಿಕ್ಕಿದ ಫಸ್ಟು ಅಮೌಂಟ್ ಅನ್ಕೊಂಡು ಎಲ್ಲ ಮುಗಿಸ್ಕೊಂಡು ಬಂದೆ. ಇವಾಗ ಒಂದು 10 ಅಂಗಡಿ ಮೇಲೆ ಹೋಗಿದ್ದೀನಿ ಇವತ್ತು. 10 ಅಂಗಡೀಲಿ ಯಾರೂ ತೊಗೊಂಡಿಲ್ಲ, 10 ಅಂಗಡೀಲಿ ಒಬ್ಬರು ತೊಗೊಂಡಿಲ್ಲ. ಬಟ್ ನಾವೇ ಒಂದು ಅಂಗಡಿಗೆ ಫ್ರೀಯಾಗಿ ಕೊಟ್ಬಿಟ್ಟು ಬಂದಿದ್ದೀವಿ. ಇಟ್ಟಿರಿ, ಯಾರಾದರೂ ಬಂದು ತೊಗೊತಾರೆ ಅಂತ ನಂಬಿಕೆ ಮೇಲೆ ತೊಗೊತಾರ ನೋಡೋಣ. ನೋಡಿಬಿಟ್ಟು ನೋಡೋಣ, ಸೇಲ್ಸ್ ಮಾಡಬೇಕು, ಮಾಡೋಣ. ಆಫ್ಲೈನ್ಗೆ ಬಂದೇ ಬರೋಣ. ಎಲ್ಲೋದ್ರೂ ಹೇಳೋದೊಂದೇ, ನಮ್ಮ ಹತ್ರ ಆಲ್ರೆಡಿ ಇಷ್ಟು ಬ್ರ್ಯಾಂಡ್ ಐತೆ, ನಿಮ್ಮ ಬ್ರ್ಯಾಂಡ್ ಯಾವ ಲೆಕ್ಕ, ಇದಕ್ಕೆ ಬೇರೆದು ಇಷ್ಟೊಂದು ಬ್ರ್ಯಾಂಡ್ಗಳೈತೆ, ಅವ್ರದ್ದೇ ಚಾಕ್ಲೇಟ್ಸ್ ನಾವು ಸೇಲ್ ಮಾಡ್ತೀವಿ, ನಿಮ್ಮದೆಂತಕ್ಕೆ ಸೇಲ್ ಮಾಡಬೇಕು ಅಂತೆಲ್ಲ ಕೇಳಿದ್ರು. It's okay, ನೋಡೋಣ ಮುಂದಕ್ಕೆ.
ಎಲ್ಲ ಅಂಗಡಿಲೂ ಬರೋ ಥರ ಮಾಡೇ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಸಾಕು. ಆ ಅಂಗಡೀಲಿ ಇವಾಗ ಹೋಗ್ಬಿಟ್ಟು ಫ್ರೀಯಾಗಿ ಕೊಟ್ಬಿಟ್ಟು ಬಂದಿದ್ದೀನಿ. ಅಲ್ಲಿ ಸೇಲ್ ಆಗುತ್ತಾ ಇಲ್ವ ಅಂತಲೂ ಗೊತ್ತಿಲ್ಲ. ಸೇಲ್ ಆದರೆ ನಾನು ಅವ್ರು ತೊಗೊತೀನಿ ಅಂತ ಹೇಳವ್ರೆ. ಸೊ ಅದಕ್ಕೆ ಎರಡು ಸ್ಯಾಂಪಲ್ಗೆ ಅಂತ ಕೊಟ್ಬಿಟ್ಟು ಬಂದಿದ್ದೀನಿ. ಒಂದು ಖುಷಿ ವಿಷಯ ಏನಂದರೆ, ನಾನಲ್ಲಿ ಸೇಲ್ ಮಾಡ್ತಿದ್ದಿದ್ದು ಅಂದರೆ ಒಂದು 10 ನಿಮಿಷ ನಿಂತ್ಕೊಂಡಿದ್ದೆ ಅವ್ರ ಹತ್ರ ಮಾತಾಡೋಕ್ಕೆ ನಾನು. ಅವಾಗ ನಮ್ಮ ಫಾಲೋವರ್ಸ್ ಒಬ್ಬರು ಬಂದ್ಬಿಟ್ಟು, ನಾನು ಇನ್ನೇನು ಬೈಕ್ ತೊಗೊಂಡು ಹೋಗ್ತಿದ್ದೆ, ಅಷ್ಟರಲ್ಲಿ ಬಂದ್ಬಿಟ್ಟು ಒಂದು ಚಾಕ್ಲೇಟ್ ತೊಗೊಂಡ್ರು. ಅವ್ರ ಮುಂದೆಯೇ ನನ್ನ ಹತ್ರ ಎಕ್ಸ್ಟ್ರಾ ಚಾಕ್ಲೇಟ್ಸ್ ತೊಗೊಂಡೋಗಿದ್ದೆ, ಅದನ್ನು ತೊಗೊಂಡ್ರು. ಅದು ನೋಡಿ ಅಂಗಡಿಯವ್ರೂ ಅಂದ್ಕೊಂಡಿರ್ತಾರೆ, ಓ ಪರವಾಗಿಲ್ಲ ಇದು ಫೇಮಸ್ ಐತೆ ಸ್ವಲ್ಪ ಅಂತ ಅಂದ್ಬಿಟ್ಟು ಅವರು ಫೋಟೋ ಇಟ್ಕೊತಿದ್ರು. ಏಂತಕ್ಕೆ ಅಂತ ಗೊತ್ತಿಲ್ಲ, ನೋಡೋಣ. ಅತ್ತಿಗುಪ್ಪೆಲಿ ಹೋಲಿ ಏಂಜಲ್ಸ್ ಸ್ಕೂಲಿಂದ ಚೂರು ಮುಂದೆ ಬಂದರೆ ಅಲ್ಲೇ ಒಂದು ಅಂಗಡಿ ಇದೆ, ಆ ಅಂಗಡಿಲೇ ಕೊಟ್ಟಿರೋದು. ನೀವು ಯಾರಾದ್ರೂ ಅಲ್ಲಿ ಅಕ್ಕಪಕ್ಕ ಇದ್ದರೆ ಹೋಗಿ ಪರ್ಚೇಸ್ ಮಾಡಿ.
ಮಡಿಲಿನಲ್ಲಿ ಕಡಲಿನಷ್ಟು ಹನಿಗಳಿದ್ದರು ತೊಲಗದಾದ ಎದೆಗೆ ಬಡಿದ ಸಿಡಿಲ ಭಾರ, ಬದುಕೆ ನೀನು ತೀರ ಕ್ರೂರ ಕರಗುತ್ತಿರುವ.